ಸೊ ಗೈಸ್, ಒಂದು ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಚಾನಲ್ ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರಮೋದ್ ಅಪ್ಡೇಟ್ಗಳೆಲ್ಲ ಸಿಗ್ತಿರ್ತಾರೆ, ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಮನೇಲಿ ಸ್ವಲ್ಪ ಆರಾಮಾಗಿದ್ದರು ಎಲ್ಲರೂ ಕೂಡ. ಇವಾಗ ಒಂದು ಸ್ವಲ್ಪ ಬೆಂಕಿ ಎತ್ಕೊಂಡಿದೆ. ಯಾರೋ ಬೆಳಿಗ್ಗೆ ಬೆಂಕಿ ಎತ್ಕೊಂಡಿದ್ದಕ್ಕೆ ನೀನೇ ಬೆಂಕಿ ಹತ್ಬಿಡು ಬಿಗ್ ಬಾಸ್ಗೆ ಅಂತ ಆಗಿರೋ ಅಂತ ಒಳ್ಳೆ ಕೆಲಸ ಎಲ್ಲ ಮಾಡಲ್ಲ ಅನ್ಕೋತೀನಿ ನಾನು. ಇರಲಿ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಅದನ್ನು ಬಿಟ್ಟರೆ ವಿಷಯಕ್ಕೆ ಬರೋಣ. ನಿಮಗೆಲ್ಲ ಗೊತ್ತಿರ್ಬೋದು, ಬಿಗ್ ಬಾಸ್ ಮನೇಲಿ ಇವಾಗ ಬಿಗ್ ಬಾಸ್ ಸ್ಕೂಲ್ ಆಗಿರುವಂಥದ್ದಾಗ್ಬೋದು, ಅಲ್ಲಿರುವಂಥ ಸ್ಪರ್ಧಿಗಳು ಅದರಲ್ಲಿ ಇನ್ವಾಲ್ವ್ಮೆಂಟ್ ಆಗ್ಬೋದು. ಆ್ಯಂಡ್ ಇವಾಗ ಯಾಕೋ ಸ್ವಲ್ಪ ಅದರಿಂದ ಆಚೆ ಬಂದು ಅಲ್ಲಿರುವಂಥ ವಿಷಯಗಳನ್ನ ತಗೊಂಡೆ ತಿರ್ಗಾ ಸ್ವಲ್ಪ ಟಾಂಗ್ ಕೊಡೋ ರೀತಿ ಇದೆ ಸ್ವಲ್ಪ ಕೆಲವು ವಿಷಯಗಳು ಅಂತ ಅನಿಸಿತ್ತು. ಅದು ಕಂಟಿನ್ಯೂ ಆಗ್ತಾ ಹೋಗ್ತದೆ. ಬೆಳಗ್ಗೆ ಪ್ರೋಮೋ ನೋಡ್ರು ಕೂಡ ಗೊತ್ತಾಗುತ್ತೆ ನಿಮಗೆ. ಆ್ಯಂಡ್ ಇವಾಗ ಬಂದಿರೋ ಪ್ರೋಮೋ ಕೂಡ ಇಲ್ಲಿ ಸ್ವಲ್ಪ ಅದಿದು ಮಾಡೋಂಥ ರೀತಿ ಕಾಣಿಸ್ತಿದೆ. ಯಾಕೆ ಈ ಮಾತು, ಏನು ಕತೆ ನೋಡೋಣ. ಸ್ಪರ್ಧಿಗಳ ನೇರ ನುಡಿ, ಅದು ಯಾರಿಗೆ ಯಾವ ಥರ ಏಟ್ ಮಾಡುತ್ತೆ, ಏನು ಕತೆ ನೋಡೋಣ. ಪ್ರೋಮೋ ಬಂದಿದೆ, ನೋಡ್ಕೊಬರೋಣ ಬನ್ನಿ, ಆಮೇಲೆ ಮಾತಾಡೋಣ.
ನಾನು ಒಂದಿನ ಬಿಗ್ ಬಾಸ್ ಆಗಿದ್ರೆ
ಯಾರನ್ನು ಎಲಿಮಿನೇಟ್ ಮಾಡುತ್ತಿದ್ದೀರಿ?
ಮೈಕೆಲ್.
ಮೈಕಲ್ ಅವರು.
ಈ ನಡುವೆ ಕಾರಣನೇ ಇಲ್ಲದೆ ಸುಮ್ನೆ ಏನೋ ಒಂದು ಪದ ಇಟ್ಕೊಂಡು ಮತ್ತೆ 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 ಚುಚ್ಚಿ ಚುಚ್ಚಿ ಇಡ್ತಾ ಇದ್ದಾರೆ.
I don't like you.
ಕಡೆ ನಾನು ಚೆನ್ನಾಗಿ ಆಡ್ತಿರ್ಬೇಕಾದ್ರೆ ಇಲ್ದಿರೋದ್ನ ಒಬ್ರು ತಲೆಯಲ್ಲಿ ಇಡ್ಲಿಕ್ಕೆ ಟ್ರೈ ಮಾಡ್ತಾರೆ.
ಪರ್ಸನಾಲಿಟಿ ಅಂತ ಒಂದು ಬೇಕು, ಅವನ ಹತ್ರ ಅದು ಇಲ್ಲ. ಒಂದು ಸಿಂಪತಿ ಬಿಟ್ಟು ಬದುಕ ಅವನ ಹತ್ರ ಮಾತಾಡಕ್ಕೆ ನನ್ಗೆ ಏನು ಇಲ್ಲ. ನಾನು ಒಂದು ಆಪೋನೆಂಟ್ ಕನ್ಸಿಡರ್ ಮಾಡ್ಲಿಲ್ಲ, ಮಾಡೋದು ಇಲ್ಲ.
ಇಂದು ರಾತ್ರಿ 9:30ಕ್ಕೆ.
ಹೇಗಿದೆ ಗೈಸ್ ನಮ್ಮ ಮೈಕಲ್ ಅವರ ಮಾತು? ಸೊ ಇಲ್ಲಿ ನಮ್ಮ ವರ್ತೂರ್ ಸಂತೋಷ್ ಅವರು ಟೀಚರ್ ಆಗಿರುವಂಥ ಅನಿಸುತ್ತೆ. ಇಲ್ಲಿ ನಮ್ಮ ತುಕಲಿ ಅವರು ಶುರು ಮಾಡ್ತಾರೆ, ಅದಕ್ಕೆ ಕಂಟಿನ್ಯೂ ಆಗುತ್ತೆ ವರ್ತೂರ್ ಸಂತೋಷ್ ಅವರ ವಾಯ್ಸು.
ನಾನು ಒಂದಿನ ಬಿಗ್ ಬಾಸ್ ಆಗಿದ್ರೆ.
ಒಂದಿನ ಬಿಗ್ ಬಾಸ್ ಆಗಿದ್ರೆ ನೀವು ಯಾರನ್ನ ಎಲಿಮಿನೇಟ್ ಮಾಡ್ತಾಯಿದ್ರಿ ಹೋದ ವಾರ ಅಂತ ನೆನ್ಕೊಳ್ಳಿ, ಯಾರನ್ನ ಎಲಿಮಿನೇಟ್ ಮಾಡೋಕ್ಕೆ ಇಷ್ಟಪಡ್ತೀರಿ? ಓವರಾಗಿ ತಗೊಳ್ಳಿ ಹೇಳಿ, ಓಕೆನಾ?
ಯಾರನ್ನು ಎಲಿಮಿನೇಟ್ ಮಾಡುತ್ತಿದ್ದೀರಿ?
ಮೈಕೆಲ್.
ಮೈಕಲ್ ಅವರು.
ಸೊ ಇಲ್ಲಿ ಸಂಗೀತ ಮತ್ತು ಡ್ರೋನ್ ಪ್ರತಾಪ್ ಇಬ್ಬರು ತೊಗೊಂಡಿರೋ ನೇಮು ಕೂಡ ಮೈಕಲ್ಲೇ. ಏನಕ್ಕೆ ಅಂದರೆ ಮೇ ಬಿ ನನ್ನ ಪ್ರಕಾರನೂ ಕೂಡ ಎಲ್ಲೋ ನನಗನ್ಸೋದು ಪರ್ಸ್ನಲಿ ಮೈಕಲ್ ಅವರ ಕ್ಯಾರೆಕ್ಟರ್ ಚೇಂಜ್ ಆಗ್ತಿದೆ. ಆ್ಯಂಡ್ ಅವರು ಕೂಡ ಗ್ರೂಪಿಗೆ ಸೇರ್ಕೋತಿದ್ದಾರೆ, ಅಫಿಷಿಯಲಾಗಿ ಜಾಯ್ನ್ ಆಗಿದ್ದಾರೆ ಅಂತ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ಮಧ್ಯದಲ್ಲಿ ಸ್ವಲ್ಪ ಅವರು ಆ ಕಡೆ ಈ ಕಡೆ ಎರಡು ಕಡೆ ಇರ್ತಾರೆ. ಆ್ಯಂಡ್ ಅವ್ರು ತಗೊಳ್ಳೋಂಥ ನಿರ್ಧಾರಗಳಾಗ್ಬೋದು ಎಲ್ಲ ತುಂಬ ಚೆನ್ನಾಗಿದೆ ಅಂತ ಅನಿಸಿತ್ತು ನಂಗೆ. ನಿಜ ಒಳ್ಳೆ ಗೇಮರ್ ಅಂತ ಅನಿಸಿತ್ತು. ಆ್ಯಂಡ್ ನನಗೊಬ್ರು ಕಮೆಂಟ್ ಕೂಡ ಮಾಡಿದರು, ಅಂದರೆ ಆ ಟೈಮಲ್ಲಿ ಯಾವುದೋ ವೀಡಿಯೋಗಳು ಮಾಡಿದಾಗ ಅವ ತುಂಬ ಗೇಮರ್ ಆಗಿ ಅಂದ್ಕೊಂಡು ನಾನು ಅದೇ ಹೇಳಿದ್ದೆ, ಟ್ರೂ ಗೇಮರ್ ಬ್ರೋ ಅಂತ. ಬಟ್ ಯಾಕೋ ಗೊತ್ತಿಲ್ಲ, ಮೈಕಲ್ ಅವರ ಕ್ಯಾರೆಕ್ಟ್ರ್ ಮತ್ತು ಅವರಿರೋ ರೀತಿ, ಅವ್ರು ತಗೊಳ್ಳೋಂಥ ಡಿಸಿಷನ್ಗಳೆಲ್ಲ ಸ್ವಲ್ಪ ಸ್ವಲ್ಪ ಬದಲಾಗಕ್ಕೆ ಸ್ಟಾರ್ಟ್ ಆಗಿದೆ. ಅದು ಸ್ಟ್ರಾಟಜಿನ ಅಥವಾ ಗ್ರೂಪಿಗೆ ಜಾಯ್ನ್ ಆದ್ರೆ ಏನು ಕತೆ ಗೊತ್ತಾಗ್ತಿಲ್ಲ. ಸೊ ಅದು ಎಫೆಕ್ಟ್ ಮಾಡ್ತಿದೆ ಅಂತ ಅನ್ಕೋತೀನಿ.
ಈ ನಡುವೆ ಕಾರಣನೇ ಇಲ್ಲದೆ ಸುಮ್ನೆ ಏನೋ ಒಂದು ಪದ ಇಟ್ಕೊಂಡು ಮತ್ತೆ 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 ಚುಚ್ಚಿ ಚುಚ್ಚಿ ಇಡ್ತಾ ಇದ್ದಾರೆ.
I don't
ಯಾವ ರೀಸನ್ಗೋಸ್ಕರ ಈ ಮಾತುಗಳನ್ನ ಹೇಳ್ತಿರ್ಬೋದು? ಕೆಲವೊಂದು ಸಲ ಮೈಕಲ್ದೇ ತಪ್ಪು ಅಂತ ಹೇಳೋಕ್ಕಾಗಲ್ಲ, ಕೆಲವು ಪಾಯಿಂಟ್ಗಳು ಅವ್ರು ಕೂಡ ರೈಟ್ ಇರ್ತಾರೆ. ಬಟ್ ಇಲ್ಲಿ ಸಂಗೀತ ಹೇಳೋ ಪ್ರಕಾರ ನಿಮಗೆ ಯಾವ್ದು ಅನಿಸುತ್ತೆ ಮೈಕಲ್ ಮಾಡ್ತಿರೋಂಥ ತಪ್ಪುಗಳು?
like you.
ಕಡೆ ನಾನು ಚೆನ್ನಾಗಿ ಆಡ್ತಿರ್ಬೇಕಾದ್ರೆ ಇಲ್ದೇ ಇರೋದ್ನ ಒಬ್ರು ತಲೆಯಲ್ಲಿ ಇಡ್ಲಿಕ್ಕೆ ಟ್ರೈ ಮಾಡ್ತಾರೆ.
ಪರ್ಸನಾಲಿಟಿ ಅಂತ ಒಂದು ಬೇಕು, ಅವನ ಹತ್ರ ಅದು ಇಲ್ಲ.
ಆ್ಯಕ್ಚುಲಿ ಇದೆಲ್ಲ ದೊಡ್ಡ ದೊಡ್ಡ ಸ್ಟೇಟ್ಮೆಂಟ್ ಅಂತ ಅನ್ಕೋತೀನಿ. ಪರ್ಸ್ನಾಲಿಟಿನೇ ಇಲ್ಲ ಅನ್ನುವಂಥದ್ದು ರಾಂಗ್, ಸಿಂಪತಿಯಿಂದನೇ ಇಲ್ಲ ಅನ್ನುವಂಥದ್ದು ರಾಂಗ್.
ಸಿಂಪತಿ ಬಿದ್ದು ಬದುಕ ಅವನ ಹತ್ರ ಮಾತಾಡೋಕೆ ನನಗೆ ಏನೂ ಇಲ್ಲ.
ಕೆಲವೊಂದು ಸಲ ಈ ವ್ಯಕ್ತಿ ಕರೆಕ್ಟಾಗಿ ಕನ್ನಡ ಮಾತಾಡೋಕ್ಕೆ ಬರಲ್ಲ, ಅದರಿಂದನೇ ಹಿಂಗೆ ಮಾತಾಡ್ತಾರೆ ಅಂತಲೂ ಇರ್ಬೋದು. ಬಟ್ ಸ್ಟಿಲ್ ಯೋಚನೆ ಮಾಡಬೇಕಾಗತ್ತೆ ಮಾತಾಡಬೇಕಾದ್ರೆ.
ನಾನು ಒಂದು ಆಪೋನೆಂಟ್ ಕನ್ಸಿಡರ್ ಮಾಡಲಿಲ್ಲ, ಮಾಡೋದು ಇಲ್ಲ.
ಬಟ್ ಆನೆಸ್ಟಾಗಿ ಹೇಳ್ತೀನಿ, ಡ್ರೋನ್ ಪ್ರತಾಪ್ ಮೈಕಲ್ಗಿಂತ ಜಾಸ್ತಿ ಇರ್ತಾರೆ ಅಂತ ಅನ್ಕೋತೀನಿ ಈ ಮನೇಲಿ ಅಷ್ಟೇ.
9:30.
ತುಂಬ ಜನಕ್ಕೆ ಗೊತ್ತಿಲ್ಲ ಇದೊಂದು ಪರ್ಸ್ನಾಲಿಟಿ ಶೋ ಅಂತ. ಸೊ ತುಂಬ ಜನ ನೋಡೋದು ಮನಸ್ಸನ್ನ. ಸೊ ಆ ವ್ಯಕ್ತಿ ಏನು ಮಾಡಲಿ ಪರವಾಗಿಲ್ಲ ಗುರು, ಅಟ್ಲೀಸ್ಟ್ ಒಳ್ಳೆಯವನಾಗಿರಲಿ, ಯಾರಿಗೂ ಕೆಟ್ಟದ್ದು ಬಯಸೋದು ಬೇಡ ಅನ್ನೋದನ್ನೇ ತುಂಬ ಜನ ನೋಡಿ ಕಲಿಯೋಕ್ಕೂ ಇಷ್ಟಪಡ್ತಾರೆ, ಆ ಥರ ಇರೋಕ್ಕೂ ಇಷ್ಟಪಡ್ತಾರೆ. ಎಷ್ಟು ಜನ ಈ ಮಾತು ಒಪ್ಕೋತೀರಾ? Because ನಾನು ಕಮೆಂಟ್ ಸೆಕ್ಷನ್ ನೋಡೋದೇ ಅದು ಜಾಸ್ತಿ ಡ್ರೋನ್ ಪ್ರತಾಪ್ ಬಗ್ಗೆ ವಿಡಿಯೋ ಮಾಡಿದಾಗ. ಸೊ I think Michael ಸ್ವಲ್ಪ ಎಲ್ಲೋ ದಾರಿ ತಪ್ತಿದ್ದಾರೆ ಅಂತ ನನಗೂ ಅನಿಸುತ್ತೆ. ಆದಷ್ಟು ಬೇಗ ಬರಲಿ, because strong contestant ಅವರು. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಆಟ ಆಡ್ತಾರೆ, ಒಳ್ಳೆ ಡಿಸಿಷನ್ ಮೇಕರ್ ಆಗಿದ್ದರು ಆ್ಯಂಡ್ ಜೆನ್ಯೂನ್ ಆಗಿದ್ದರು. ಬಟ್ ಅದು ಯಾಕೋ ಸ್ವಲ್ಪ ಹೋಗ್ತಿದೆ. ಆದಷ್ಟು ಬೇಗ ಕಮ್ಬ್ಯಾಕ್ ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸೋಣ ಆ್ಯಂಡ್ ಎಪಿಸೋಡ್ ಸಿಗೋಣ. Thank you guys, love you guys, bye.